ಹಾಯ್ ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ವೃಶ್ಚಿಕ ರಾಶಿಯವರ ಒಂದು ಆರ್ಥಿಕ ಪರಿಸ್ಥಿತಿ ಯಾವ ಥರ ಯಾವ ಥರನಾಗಿರ್ತದೆ ಅಂದರೆ, ಇವರು ಹಣಕಾಸಿನ ವಿಷಯದಲ್ಲಿ ಯಾವುದೆಲ್ಲ ಒಂದು ನಿರ್ವಹಣೆ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ವೃಶ್ಚಿಕ ರಾಶಿಯವರ ಒಂದು ಆರ್ಥಿಕ ಸ್ಥಿತಿ ಬಗ್ಗೆ ನೋಡೋದಾದರೆ, ಇವರಿಗೆ ಅಂತ ಹೇಳಿದ್ರೆ ಈ ವೃಶ್ಚಿಕ ರಾಶಿಯವರಿಗೆ ಈ ಹಣದ ಬಗ್ಗೆ ತುಂಬ ಒಂದು ಜ್ಞಾನ ಇರ್ತದೆ. ಆ ತುಂಬ ಜ್ಞಾನ ಅಂತ ಹೇಳಿದರೆ ಅದು ಹಣವನ್ನು ಯಾವ ಥರ ಮಾಡಬೇಕು, ಯಾವ ಥರ ಖರ್ಚು ಮಾಡಬೇಕಂತ ಒಂದು ತುಂಬ ಒಂದು ಒಳ್ಳೆಯ ಒಂದು ನಾಲೆಜ್ ಇರ್ತದೆ ಇವರಿಗೆ, ಈ ವೃಶ್ಚಿಕ ರಾಶಿಯವರಿಗೆ. ಅಂದರೆ ಹಣನ ಯಾವ ಥರ ಮಾಡಬೇಕು, ಯಾವ ರೀತಿ ಹಣ ಇನ್ವೆಸ್ಟ್ ಮಾಡಬೇಕು, ಇದೆಲ್ಲ ಒಂದು ಜ್ಞಾನ ತುಂಬ ಒಂದು ಚೆನ್ನಾಗಿರ್ತದೆ. ಮತ್ತು ಆ ಹಣಕಾಸಿನ ವಿಷಯದಲ್ಲಿ ಕೆಲವು ಯೋಜನೆ ಇರ್ತದಲ್ಲ, ಪ್ಲ್ಯಾನಿಂಗ್, ಆ ಪ್ಲ್ಯಾನಿಂಗ್ ಕೂಡ ಇವರಿಗೆ ಈ ವೃಶ್ಚಿಕ ರಾಶಿಯವರಿಗೆ ತುಂಬ ಒಂದು ಚೆನ್ನಾಗಿರ್ತದೆ. ಮತ್ತು ಇವರದ್ದೊಂದು ಇನ್ನೊಂದು ಸೀಕ್ರೆಟ್ ಅಂತ ಹೇಳಿದ್ರೆ, ಇವರಿಗೆ ವೃಶ್ಚಿಕ ರಾಶಿಯವರ ನೀವು ಹತ್ತಿರ ಎಷ್ಟು ಹಣ ಇದ್ದರೂ ಕೂಡ ಅದು ನಿಮಗೆ ಗೊತ್ತಾಗೋದಿಲ್ಲ. ಅವ್ರ ಬಳಿ ಅವರನ್ನು ನೋಡಿ ನೋಡಿದ ಕೂಡಲೇ ನೀವು ಅವ್ರ ಹತ್ರ ಹಣ ಇದೆ ಅಥವಾ ಹಣ ಇಲ್ಲ ಅಂತ ನಿರ್ಧಾರ ಮಾಡಲಿಕ್ಕೆ ತುಂಬ ಕಷ್ಟ ಇದೆ. ಈ ವೃಶ್ಚಿಕ ರಾಶಿಯವರ ಜೊತೆ ಈ ವೃಶ್ಚಿಕ ರಾಶಿಯವರಲ್ಲಿ ಅವರನ್ನು ನೋಡಿದ ನೋಡಿದ ಕೂಡಲೇ ಅವರಲ್ಲಿ ಹಣ ಇದೆ ಅಥವಾ ಇಲ್ಲ ಅಂತ ನಿಮಗೆ ನೋ ಡಿಸೈಡ್ ಮಾಡಲಿಕ್ಕೆ ತುಂಬ ಒಂದು ಕಷ್ಟ ಅದು. ಯಾಕಂದರೆ ಅವರನ್ನು ನೀವು ನೋಡಿ ಅವ್ರ ಹತ್ರ ಹಣ ಇದೆ ಅಥವಾ ಇಲ್ಲ ಅಂತ ತಿಳ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ಮೂಲ ತುಂಬ ಈ ಒಂದು ನೇಚರಲ್ ಆಗಿ ಇವರು ಈ ವೃಶ್ಚಿಕ ರಾಶಿಯವರು ಒಂದು ತುಂಬ ಒಂದು ಸೀಕ್ರೆಟಿವ್ ರಾಶಿ. ಯಾಕಂದರೆ ಇವರು ತಮ್ಮ ರಹಸ್ಯವನ್ನು ಯಾರ ಜೊತೆನೂ ಹೆಚ್ಚಾಗಿ ಬಿಟ್ಕೊಡಲ್ಲ. ಆ ಕಾರಣ ಇವರು ಇವ್ರ ಜೊತೆ ಈ ಆರ್ಥಿಕ ವಿಷಯದಲ್ಲಿ ಕೂಡ ಹಾಗೇನೆ. ಅಂದರೆ ಇವರ ಇವರ ಹತ್ರ ಇವ್ರ ಹತ್ರ ಎಷ್ಟು ಹಣ ಇದ್ದರೂ ಕೂಡ ಅಥವಾ ಎಷ್ಟು ಹಣ ಇದ್ದರೂ ಕೂಡ ಅದು ನಿಮಗೆ ಗೊತ್ತಾಗೋದೇ ಇಲ್ಲ. ಅವ್ರ ಹತ್ರ ಹಣ ಇದೆಯಾ ಇಲ್ಲವೋ ಅಂತ ನಿಮಗೆ ಗೊತ್ತಾಗೋದಿಲ್ಲ. ಅವರು ಮತ್ತು ಇವರು ಹಣಕಾಸಿನ ವಿಷಯ ನಿಮ್ಮ ಹತ್ರ ಬೇರೆಯವ್ರ ಹತ್ರ ಇವರು ತೋರ್ಪಡಿಸಿಕೊಳ್ಳಲ್ಲ. ಇದೊಂದು ವಿಶೇಷ ಗುಣ ಇವರದ್ದು, ಈ ಈ ವೃಶ್ಚಿಕ ರಾಶಿಯವರದ್ದು. ಮತ್ತು ಇವರು ಈ ವೃಶ್ಚಿಕ ರಾಶಿಯವ್ರದ್ದು ಇನ್ನೊಂದು ಪಾಸಿಟಿವ್ ಪಾಯಿಂಟ್ ಅಂತ ಹೇಳಿದ್ರೆ, ಇವರು ಹಣಕಾಸಿನ ಒಂದು ಈ ಯೋಜನೆ ಇದೆಯಲ್ಲ, ಪ್ಲ್ಯಾನಿಂಗ್, ಅಂದರೆ ಯಾವುದಾದ್ರೂ ಇನ್ಸೂರೆನ್ಸು ಅಥವಾ ಏನಾದರೂ ಒಂದು ಯಾವುದಾದ್ರೂ ಒಂದು ಇನ್ಸು ಇನ್ಸೂರೆನ್ಸ್ ತಗೊಳ್ಳೋದು, ಮತ್ತು ಏನಾದರೂ ಇನ್ವೆಸ್ಟ್ ಮಾಡೋದು ಹಣನ, ಇದರಲ್ಲಿ ಇವರು ಪಕ್ಕಾ ಒಂದು ಪಕ್ಕಾ ಪ್ಲ್ಯಾನಿಂಗ್ ಇರ್ತದೆ ಇವರಿಗೆ. ಅದರಲ್ಲಿ ಕೂಡ ಸಕ್ಸಸ್ ಕೂಡ ಆಗ್ತಾರೆ. ಯಾಕಂದರೆ ಯಾವುದೇ ಒಂದು ಹಣಕಾಸಿನ ವಿಷಯ ಆಗಲಿ, ಯೋಜನೆ ಆಗಲಿ, ಅದರಲ್ಲಿ ಇವರು ಪಕ್ಕಾ ಸಫಲತೆ ಪಡಿತಾರೆ. ಅದರಲ್ಲಿ ತುಂಬ ಒಂದು ನಾಲೆಜ್ ಇರ್ತದೆ ಇವರಿಗೆ. ಯಾಕಂದರೆ ಹಣಕಾಸಿನ ಒಂದು ಈ ಯೋಜನೆ ಮಾಡೋದ್ರಲ್ಲಿ ತುಂಬ ಒಂದು ನಾಲೆಜ್ ಇರ್ತದೆ. ಆ ಕಾರಣ ಇವರು ಇನ್ವೆಸ್ಟ್ ಮಾಡೋದ್ರಲ್ಲಿ ತುಂಬ ಸಕ್ಸಸ್ ಪಡಿತಾರೆ. ಮತ್ತು ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ, ಇವರ ಒಂದು ಲೈಫ್ ಸ್ಟೈಲ್ ನೋಡಿ ಇವರ ಹತ್ರ ಹತ್ರ ಹಣ ಇದೆ ಅಂತ ತಿಳ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಇವರೊಂದು ಜೀವನ ಶೈಲಿ, ಲೈಫ್ ಸ್ಟೈಲ್ ನೋಡಿ ಇವರ ಹತ್ರ ಎಷ್ಟು ಹಣ ಇದೆ ಅಥವಾ ಇಲ್ಲ ಅಂತ ನಿಮಗೆ ಡಿಸೈಡ್ ಮಾಡಲಿಕ್ಕೆ ಚ ಆಗೋದೇ ಇಲ್ಲ. ಯಾಕಂದರೆ ಇವರು ಈ ಅಂದರೆ ಇವರು ತುಂಬ ಒಂದು ಖರ್ಚು ಮಾಡುವ ಥರ, ತುಂಬ ಹಣ ಇದ್ದವ್ರ ಥರ ಕೆಲವು ಸಲ ತೋರ್ಪಡಿಸಿಕೊಡ್ತಾರೆ. ಕೆಲವು ಸಲ ಹಣ ಇಲ್ಲದೆ ಇಲ್ಲದೆ ಇರೋ ಥರ ತೋರ್ಕೊಳ್ತಾರೆ. ಆ ಥರ ಇವರ ಜೀವನ ಶೈಲಿ ನೋಡಿ ನೀವು ಇವ್ರ ಹತ್ರ ಹಣ ಇದೆ ಅಂತ ತಿಳ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ.
ಮತ್ತು ಇವರದ್ದು ಒಂದು ನೆಗೆಟಿವ್ ಪಾಯಿಂಟ್ ಅಂತ ಹೇಳಿದ್ರೆ, ಇವರು ವೃಶ್ಚಿಕ ರಾಶಿಯವರು ತಮಗೆ ತುಂಬ ತುಂಬ ಕ್ಲೋಸ್ ಆಗಿರ್ತಾರೆ ಮತ್ತು ತುಂಬ ತಾವು ಲವ್ ಮಾಡೋರಿಗೆ ತುಂಬ ಒಂದು ಹಣ ಖರ್ಚು ಮಾಡೋದು ಜಾಸ್ತಿ. ಈ ಯಾರಾದರೂ ಒಂದು ತಮ್ಮ ಲವರ್ ಇದ್ದಾರೆ ಅಥವಾ ತಮ್ಮ ತಮಗೆ ತುಂಬ ಒಂದು ಆಪ್ತರಾಗಿದ್ದರೆ ಅವರಿಗೆ ಅವರು ಬಹಳಷ್ಟು ಖರ್ಚು ಮಾಡ್ತಾರೆ. ಮತ್ತು ಇವರಿಗೆ ನಾನು ಮೊದಲು ಹೇಳಿದಾಗೆ ಇವರಿಗೆ ಹಣ ಯಾವ ಥರ ಗಳಿಸಬೇಕು, ಯಾವ ಥರ ಒಂದು ಖರ್ಚು ಮಾಡಬೇಕು ಅಂತ ಒಂದು ತುಂಬ ಒಂದು ಚೆನ್ನಾಗಿ ಚೆನ್ನಾಗಿರ್ತದೆ. ಒಟ್ಟಾರೆ ನೋಡೋದಾದರೆ ವೃಶ್ಚಿಕ ರಾಶಿಯವರ ಒಂದು ಆರ್ಥಿಕ ಸ್ಥಿತಿ ಚೆನ್ನಾಗೇ ಇರ್ತದೆ. ಒಟ್ಟಾರೆ ಒಂದು ಹೇಳೋದಾದರೆ ವೃಶ್ಚಿಕ ರಾಶಿಯವರ ಆರ್ಥಿಕ ಸ್ಥಿತಿ ತುಂಬ ಚೆನ್ನಾಗೇ ಇರ್ತದೆ ಅಂತ ಹೇಳ್ಬೋದು. ಇದು ವೃಶ್ಚಿಕ ರಾಶಿಯವರ ಒಂದು ಆರ್ಥಿಕ ಸ್ಥಿತಿಯ ಬಗ್ಗೆ ಒಂದು ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.